Kiccha Sudeep ಅವರ ಹೇರ್ ಸ್ಟೈಲ್ ಬಗ್ಗೆ ಏನಂತೀರಿ?
ಸೀರಿಯಸ್ಲಿ ನಂಗೆ ಇಷ್ಟ ಆಗಲಿಲ್ಲ. ಪ್ರತಿ ಸಲ ಬಿಗ್ ಬಾಸ್ ನೋಡೋದೇ ಅವ್ರ ಹೇರ್ ಸ್ಟೈಲು, ಅವ್ರ ಸ್ಟೈಲ್ಗೋಸ್ಕರ ನೋಡ್ತಿದ್ವಿ. ಬಟ್ ಈ ಸಲ ಸ್ವಲ್ಪ ಡಿಸಪಾಯಿಂಟ್ ಆಗಿದ್ದೀವಿ.
ಯಾಕೆ ಭಾಳಷ್ಟು ಜನ ಇಷ್ಟಪಡ್ತಾ ಇದ್ದಾರೆ ಕರ್ಲಿ ಹೇರ್.
ನನ್ನ ಒಪಿನಿಯನ್ನು ಇಷ್ಟ ಆಗಲಿಲ್ಲ. ಬಟ್ ಅವ್ರು ಹೆಂಗಿದ್ರು ಚೆನ್ನಾಗಿ ಕಾಣ್ತಾರೆ. ಬಟ್ ಅವ್ರಿಗೆ ಈ ಹೇರ್ ಸ್ಟೈಲ್ಗಿಂತ ಆ ಹೇರ್ ಸ್ಟೈಲ್ ಚೆನ್ನಾಗಿ ಕಾಣಿಸ್ತಾ ಇತ್ತು. ಮುಂಚಿನ ಹೇರ್ ಸ್ಟೈಲ್ಸ್ ಅದು ಚೆನ್ನಾಗಿತ್ತು.
Kiccha Sudeep ಅವರ ಹೇರ್ ಸ್ಟೈಲ್ ಬಗ್ಗೆ ಏನು ಹೇಳ್ತೀರಾ?
ಅದೇ ಇಷ್ಟ ಆಗಿಲ್ಲ ಈ ಸಲ, ಚೆನ್ನಾಗಿಲ್ಲ. ನಮ್ಮ ಒಪಿನಿಯನ್ ಚೆನ್ನಾಗಿಲ್ಲ ಅಂತ. ಮುಂಚೆ ಸೀಸನ್ಸಲ್ಲಿ ನೋಡೋಕೆ ಕಂಪೇರ್ ಮಾಡಿದ್ರೆ ಈ ಸೀಸನ್ ಅಷ್ಟು ಚೆನ್ನಾಗಿಲ್ಲ. ಮುಂಚೆ ಇದ್ದಿದ್ದು ಹೇರ್ ಸ್ಟೈಲೇ ತುಂಬ ಚೆನ್ನಾಗಿತ್ತು.
ಆಗಿದೆ.
Kiccha Sudeep ಅವರ ಒಂದು ಡಿಫ್ರೆಂಟ್ ಸ್ಟೈಲಲ್ಲಿ ಬಂದಿದ್ದಾರೆ. ಆ ಸ್ಟೈಲ್ ಓಕೆನಾ ಅಥವಾ ಮೊದಲಿನ ಸ್ಟೈಲನ್ನು ಓಕೆ ಅಂತೀರಾ?
ಮೊದ್ಲಿನ ಸ್ಟೈಲೇ ಚೆನ್ನಾಗಿದೆ ಅವ್ರದ್ದು.
ಈ ಕರ್ಲಿ ಹೇರ್ ಅಷ್ಟು ಇಷ್ಟ ಆಗ್ತಾ ಇಲ್ಲ.
ಅಷ್ಟು ಚೆನ್ನಾಗಿಲ್ಲ ಅವ್ರದ್ದು. ನಾರ್ಮಲ್ ಸಿಲ್ಕಿ ಹೇರೇ ನೋಡಿ ಇದು ಕರ್ಲಿ ಸ್ವಲ್ಪ ಅಕ್ಸೆಪ್ಟ್ ಮಾಡ್ಕೊಳ್ಳೋಕೆ ಕಷ್ಟ ಆಗ್ತಾ ಇದೆ.
ಸುದೀಪ್ ಸರ್ ಅವರು ಏಜ್ಗಿಂತ ಅವ್ರು ನಮ್ಗೆ ತುಂಬ ಇಷ್ಟ ಆಗ್ತಾರೆ.
ಹಾಂ,
ಅವರು ಏಜ್ ಜಾಸ್ತಿ ಆಗಿದ್ರು ಹಂಗೆ ಅನ್ಸಲ್ಲ, ನೋಡೋಕೆ ಹ್ಯಾಂಡ್ಸಮಾಗಿ ತುಂಬ ಚೆನ್ನಾಗಿದ್ದಾರೆ.
ಅವ್ರ ಹೇರ್ ಸ್ಟೈಲ್ ಬಗ್ಗೆ ಏನಂತೀರಾ?
ಫಸ್ಟ್ ಇತ್ತಲ್ಲ ಅದೇ ಚೆನ್ನಾಗಿದೆ. ಕರ್ಲಿ ಹೇರ್ ನನಗೇನು ಅಷ್ಟು ಇಷ್ಟ ಆಗಲಿಲ್ಲ, ಬಟ್ ಚೆನ್ನಾಗಿದೆ, not bad, yeah.
S.